ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆಗೆ ದೈವರಾತರ ಮಗನಾಗಿರುವಂಥ ದೇವೇಶ್ವರ ಶರ್ಮಾ ಅವರಿದ್ದಾರೆ. ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಇವತ್ತು ಅವರು ನಮಗೆ ವಿಶ್ವರಥ ಚಕ್ರ, ಬ್ರಹ್ಮರ್ಷಿ ದೈವರಾತರು ನೇಪಾಳದಲ್ಲಿ ಇದ್ದಾಗ,
ಇಸ್ವಿಗಳು
ಪಶುಪತಿ ಸನ್ನಿಧಿಯಲ್ಲಿ ಇದ್ದಾಗ ಅಲ್ಲಿ ಕುತ್ಕೊಂಡು
ಸಾಮಾನ್ಯವಾದ ಒಂದು ಇಸ್ವಿ ಕಾಲ.
ಒಂದು ಪಟವನ್ನು ಬರೀತಾರೆ. ಅಲ್ಲಿ ನೇಪಾಳ ಕ್ಯಾಲೆಂಡರ್ ಬರ್ಕೊಂಡಿತ್ತು, 2005ನೇ ಇಸ್ವಿ ಅಂತ ನೇಪಾಳ ಕ್ಯಾಲೆಂಡರ್ ಬರ್ಕೊಂಡಿತ್ತು. ಅದಕ್ಕಾಗಿ ನಾವು ಸರ್ಚ್ ಮಾಡಿದ್ವಿ. ಸರ್ಚ್ ಮಾಡಿ ನೋಡಿದಾಗ ಹೆಚ್ಚು ಕಡಿಮೆ ಇದು ಅವರು ಕ್ರಿಸ್ತ ಶಕ 1948ನೇ ಇಸ್ವಿಲಿ ಮುಗಿಸಿದ್ದು ಇದು ಅವರು.
ಕ್ರಿಸ್ತಶಕ 4 ಮುಗಿಸಿದ್ದು
ಅದರಿಂದ ಬರ್ಲಿಕ್ಕೆ ಸ್ಟಾರ್ಟ್ ಮಾಡೋದು ಯಾವಾಗ ಅಂತ ಗೊತ್ತಿಲ್ಲ ನಮಗೆ. ಒಂದು
ಅಂದಾಜು 45ರಿಂದ.
2-3 ವರ್ಷ ಬೇಕಾಗಿರ್ಬೋದು ಬರ್ಲಿಕ್ಕೆ.
ಹಾಂ,
ನೀವಿಲ್ಲಿ ನೋಡ್ತಾ ಇರೋ ಹಾಗೆ ವಿಶ್ವರಥ ಚಕ್ರ ಇದೆಯಲ್ಲ, ಇಲ್ಲಿ ಅವರು ವಿಶ್ವರಥ ಚಕ್ರ, ಜ್ಯೋತಿರಥ ಹಾಗೂ ಶರೀರ ರಥ, ಮೂರು ರಥಗಳನ್ನ ಹೇಳ್ತಾರೆ.
ಸರಿ, ಹೌದು.
ಎಡಭಾಗದಲ್ಲಿ ಸೂರ್ಯ ಇದ್ದಾನೆ, ಬಲಭಾಗದಲ್ಲಿ ಚಂದ್ರ ಇದ್ದಾನೆ, ಮಧ್ಯದಲ್ಲಿ ವಿಶ್ವರಥ ಚಕ್ರ ಇದೆ. ಇಲ್ಲಿ ಆ ಒಂದು ಹೇಗೆ ಸೃಷ್ಟಿಯಾಯಿತು ಹೇಳೋದ್ರ ಬಗ್ಗೆ ಕೂಡ ತುಂಬಾ ಸುಂದರವಾಗಿ ವಿವರಿಸಿದ್ದಾರೆ. ಇವತ್ತು ಇವುಗಳ ಬಗ್ಗೆ ಅವರ ಮಗನಾಗಿರುವಂತ ದೇವೇಶ್ವರ ಶರ್ಮಾ ಅವರು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾರೆ. ಮುಂದಿನ ಬರುವ ದಿನಗಳಲ್ಲಿ ಇವುಗಳ ಬಗ್ಗೆ ನಾವು ಸವಿವರವಾಗಿ ತಿಳಿಸ್ಕೊಡುವ.
ನಮಸ್ಕಾರ. ದೇವರಾತ್ರ ಬಿಡಿಸಿದಂತಹ ಈ ಜ್ಯೋತಿರಥ ಮತ್ತು ವಿಶ್ವರಥ, ಶರೀರರಥ, ಜ್ಯೋತಿರಥ, ವಿಶ್ವರಥ, ಶರೀರರಥ, ಯಾಕೆ ಇದನ್ನ ಮೂರನ್ನು ಒಂದು ಕಡೆ ತಂದು ಒಟ್ಟು ಹಾಕಿದ್ರು ಅಂದರೆ, ಈಗ ನಾವು ನೋಡ್ತಾ ಇದ್ದ ಹಾಗೆ ಗ್ರಹ ಕಕ್ಷೆಗಳು ಭೌತಿಕವಾದ ಈ ಮನುಷ್ಯನ ಎಲ್ಲ ಹುಟ್ಟು ಸಾವುಗಳ ನಿಯಂತ್ರಣ ಗ್ರಹದ ಕಕ್ಷೆಗಳ ಕೈಯಲ್ಲಿರ್ತಾವೆ ಅಂತ ನಾವು ನಂಬ್ತೇವೆ, ನಾವು ಹಿಂದೂಗಳು. ಇದನ್ನ ದೇವತೆಗಳು ಹಾಗೂ ಮನುಷ್ಯರು ಇವರ ಎರಡು ಜನರ ಸಮ್ಮಿಲನ, ಅದು ಈ ಮನುಷ್ಯರ ಜೀವನಕ್ಕೂ ದೇವತೆಗಳಿಗೂ ಗ್ರಹ ಕಕ್ಷೆಗಳಿಗೂ ಯಾವ ರೀತಿಯ ಸಂಬಂಧ ಇದೆ ಅನ್ನುವ ಬಗ್ಗೆ ಇದನ್ನು ವಿವರಿಸಿದ್ದಾರೆ ಅವರು.
ತುಂಬಾ ಸುಂದರವಾಗಿ ಹೇಳಿದ್ದಾರೆ.
ಇಡೀ ಸೃಷ್ಟಿ ಚಕ್ರವನ್ನ ಇದೊಂದು ಪಟದಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದರ ಸವಿಸ್ತಾರವಾದ ವಿವರಗಳನ್ನು ನಾನು ಕೆಲವೇ ದಿವಸಗಳಲ್ಲಿ ಸ್ವಲ್ಪ ಪುಸ್ತಕ ನೋಡಿ ಅಭ್ಯಾಸ ಮಾಡಿ ಮುಂದೆ ನೀಡ್ತಾ ಇದ್ದೇನೆ. ಬಹಳ ವರ್ಷಗಳಾಯಿತು ನಾನು ಅದನ್ನು ಓದಿ ಮತ್ತೆ ಪುನಃ ಈಗ ನೆನಪಿಸ್ಕೊಳ್ಬೇಕು ನನಗೆ. ಹಾಗಾದ ಕಾರಣ ನಾನು ಇನ್ನೊಂದು ಸಲ ಅದನ್ನ ಬಗ್ಗೆ ಸವಿರವಾದ ವಿವರಣೆಯನ್ನು ಕೊಡಬಯಸ್ತೇನೆ. ಆದರೆ ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ, ಈ ಗ್ರಹ ಕಕ್ಷೆಗಳಿಗೂ ಮತ್ತು ಜೀವಿಗಳಿಗೂ, ಜೀವಾತ್ಮ, ಈ ಆತ್ಮಕ್ಕೂ ಗ್ರಹ ಕಕ್ಷೆಗಳಿಗೂ, ಗ್ರಹ ಕಕ್ಷೆಗಳು, ಗ್ರಹಗಳು, ನಕ್ಷತ್ರಗಳು, ಇವು ಎಲ್ಲದಕ್ಕೂ ಯಾವುದರಿಂದ ಸಂಬಂಧ ಇದೆ? ಅವತಾರಗಳಿಗೂ ಅಂದರೆ ದೇವತೆಗಳು ಅವತಾರವಾಗಿ ಯಾಕೆ ಅವತಾರವಾಗಿ ಜನಿಸಿ ಅವರು ಅವತಾರವನ್ನು ಎತ್ತಿದ್ದಾರೆ ಅನ್ನೋ ಬಗ್ಗೆ ಕೂಡ ಇದರಲ್ಲಿ ಉಲ್ಲೇಖ ಇದೆ.
ಅಲ್ಲಿ ಪರಶುರಾಮನ ಅವತಾರ ಬಗ್ಗೆ ಹೇಳ್ತಾರೆ, ರಾಮನ ಅವತಾರ, ಕೃಷ್ಣನ ಅವತಾರ, ಬುದ್ಧ, ಕಲ್ಕಿ ಅವತಾರಗಳ ಬಗ್ಗೆ ಎಲ್ಲ ಹೇಳ್ತಾರೆ.
ಹೌದು ಹೌದು ಹೌದು, ಕಲ್ಕಿ ಅವತಾರಗಳ ಬಗ್ಗೆ ಹೇಳ್ತಾರೆ. ಯಾಕೆಂದ್ರೆ ಸೃಷ್ಟಿಯನ್ನ ಸಮತೋಲನ ಯಾಕಾಗಿ ಅವರು ಈ ಅವತಾರಗಳನ್ನು ಎತ್ತಿದ್ದಾರೆ ದೇವತೆಗಳು ಅನ್ನುವ ಬಗ್ಗೆ ಉಲ್ಲೇಖಗಳು ಬರ್ತವೆ. ಹಾಗಾಗಿ ಗ್ರಹಕ್ಕೂ ದೇವತೆಗಳಿಗೂ ಜೀವಾತ್ಮಕ್ಕೂ ಯಾವ ರೀತಿಯ ಸಂಬಂಧ ಇದೆ, ಅವು ಯಾವ ರೀತಿ ನಿಯಂತ್ರಿಸುತ್ತವೆ, ದೇವತೆಗಳು ಯಾವ ರೀತಿ ನಮ್ಮನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಾವೆ ಹೇಳುವ ಬಗ್ಗೆ ಸವಿಸ್ತಾರವಾದ ಒಂದು ವಿವರಣೆ ಅವರು ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಒಂದೇ ಒಂದು ಚಿತ್ರಪಟದಲ್ಲಿ ಇಷ್ಟೊಂದು ದೊಡ್ಡ ವಿಷಯಗಳನ್ನು ಅಡಗಿಸಿ ಇಟ್ಟಿದ್ದಾರೆ. ಮತ್ತು ಚಿತ್ರದಲ್ಲಿ ನೀವು ನೋಡಿದ ಹಾಗೆ ಇದರಲ್ಲಿ ಪುರುಷರು ಮತ್ತು ಮಹಿಳೆಯರು ಎರಡು ಜನ ಸೇರಿ ಬೇರೆ ಬೇರೆ ಪ್ರಾಣಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲ ಸೇರಿ ಈ ಜೀವನ ರಥವನ್ನ ಹೇಗೆ ನಾವು ಎತ್ಕೊಂಡು ಮುಂದೆ ಸಾಗ್ತಾ ಇದ್ದೇವೆ ಅನ್ನೋ ಬಗ್ಗೆ ಒಂದು ಚಿತ್ರ ರೂಪದಲ್ಲಿ ಅವರು ವಿವರಣೆ ಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಬೇರೆ ಅವತಾರಗಳು ಅಲ್ಲಿ ಸಂಕ್ಷಿಪ್ತವಾಗಿ ನಾವು ಚಿತ್ರದಲ್ಲಿ ನೋಡಿರಬಹುದು. ಯಾವುದೋ ಒಂದು ಅವತಾರದ ಬಗ್ಗೆ ಒಂದು ಹೇಳ್ತಾರೆ ಅವರು, ಆ ಅವತಾರಗಳ ಬಗ್ಗೆ ಒಂದು ಚಿತ್ರ ಇರ್ತದೆ. ಆದರೆ ಅಲ್ಲಿ ಚಿತ್ರದಲ್ಲಿ ಅಷ್ಟೇ ಅಲ್ಲದೆ ಅದೊಂದು ಸಂಕೇತ ಅದು.
ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ ಇಷ್ಟರ ಬಗ್ಗೆ ಹೇಳಿದ್ದಾರೆ.
ಹಾ, ಎಲ್ಲ ಎಲ್ಲ ಹೌದು, ವಾಮನ ಹೇಳಿದ್ದಾರೆ. ಆ ಅವತಾರಗಳು ಬರೀ ಸಂಕೇತಗಳು, ಅವು ಯಾವ ರೀತಿ ಕಾರ್ಯನಿರ್ವಹಿಸಿ ಈ ಸಮತೋಲನವನ್ನು, ಜಗತ್ತಿನ ಈ ಸಮತೋಲನಗಳನ್ನು ನಿಯಂತ್ರಿಸಲಿಕ್ಕೆ ಆ ಅವತಾರಗಳನ್ನು ಎತ್ತಿವೆ ಅನ್ನೋ ಬಗ್ಗಾಗಿ ಕೆಲವು ವಿವರಣೆಗಳನ್ನು ಅಲ್ಲಿ ಸವಿಸ್ತಾರವಾಗಿ ಬರೆದಿದ್ದಾರೆ ಅವರು. ಅದ್ರ ಬಗ್ಗೆ ನಾನು ಅಭ್ಯಾಸ ಮಾಡಿ ನಿಮಗೆ ಇನ್ನೊಂದು ಎಪಿಸೋಡ್ನಲ್ಲಿ ಹೇಳ್ತೇನೆ. ಈ ಒಂದು ಚಿತ್ರಪಟದಲ್ಲಿ ಬರೇ ಮನುಷ್ಯರ ಹುಟ್ಟು ಒಂದೇ ಅಲ್ಲ, ಪ್ರಾಣಿಗಳ ಹುಟ್ಟು, ಜೀವಿಗಳ ಹುಟ್ಟು,
ಗಿಡಗಳ ಮರಗಳದ್ದು ಅಷ್ಟು ಇದೆ ಅದು.
ಮರಮಟ್ಟು ಅಂದ್ರು ಮರಗಳಲ್ಲೂ ಜೀವ ಇದೆ. ಕೇವಲ ಈ ಪಂಚಭೂತಗಳು ಅವು ಮನುಷ್ಯರಿಗಷ್ಟೇ ಅಲ್ಲ, ಬೇರೆ ಬೇರೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಹಾಗೂ ಈ ಮರ ಸಸ್ಯಗಳಿಗೆ ಯಾವ್ಯಾವುದಕ್ಕೆ ಅವು ಆಶ್ರಯದಾತರು, ಅದರಿಂದ ಯಾವ್ಯಾವುದು ಈ ಸೃಷ್ಟಿಯಲ್ಲಿ ಅವು.
ಅದೇ ಸುಂದರ ಬಿಂಬಿಸಿದ್ದಾರೆ ಅಂತಂದ್ರೆ, ಮನುಷ್ಯರು ರಥ ಎಳಿತಾ ಇದ್ದಾರೆ, ಪ್ರಾಣಿಗಳೆಲ್ಲ ರಥಗಳ ಆಶ್ರಯ ಪಡ್ಕೊಂಡಿವೆ.
ಹೌದು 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 ಹೌದು, ಆಶ್ರಯ ಪಡ್ಕೊಂಡು ಎಲ್ಲವೂ ಎಲ್ಲವೂ
ಆ ರಥ ಕೆಳಗಡೆ ಎಲ್ಲ ಆಶ್ರಯ ಪಡ್ಕೊಂಡಿವೆ, ಎಲ್ಲ ಪ್ರಾಣಿಗಳ ಆಶ್ರಯ ಪಡ್ಕೊಂಡಿದೆ. ಅಂದ್ರೆ ಈ ರಥ, ಈ ನಮ್ಮ ಪ್ರಪಂಚದ ರಥದಲ್ಲಿ ಅವೆಲ್ಲವೂ ಬೇಕು ಅಂತ.
ಎಲ್ಲವೂ ಪ್ರಪಂಚ ರಥದ ಒಳಗೆ ಅಷ್ಟು ಇಲ್ಲದೆ ಇಲ್ಲ, ಯಾವುದನ್ನು ಬಿಟ್ಟಿ ಸೃಷ್ಟಿಯನ್ನು ಯಾವುದನ್ನು ಬಿಟ್ಟಿಲ್ಲ. ಅದು ಎಲ್ಲವೂ ಗ್ರಹಕ್ಕೆ ಮತ್ತು ದೇವತೆಗಳಿಗೆ ಸಂಬಂಧಪಟ್ಟು ಇದೆ ಅನ್ನುವ ಮೂಲವ ಒಂದು ವಸ್ತುವನ್ನ ಇಲ್ಲಿ ಬಿಂಬಿಸಿದ್ದಾರೆ ಅವರು. ಒಂದೇ ಚಿತ್ರಣದಲ್ಲಿ ಸಂಪೂರ್ಣವಾದ ಒಂದು ಚಿತ್ರವನ್ನು ಬಿಡಿಸಿದ್ದಾರೆ. ಅಲ್ಲಿ ಮುಖ್ಯವಾದ ದೇವತೆ ಗೌರಿ ಅಂತ ತಗೊಂಡಿದ್ದಾರೆ ಅವರು. ಅದಕ್ಕೆ ಯಾವ ದೇವತೆ ಮುಖ್ಯವಾಗಿ
ಒಂದ್ ಸೈಡ್ ಸೂರ್ಯ ಇದೆ, ಮತ್ತೊಂದ್ ಸೈಡ್ ಚಂದ್ರ ಇದೆ, ಮಧ್ಯದಲ್ಲಿ ಗೌರಿಯನ್ನ.
ಚಂದ್ರ ಇದೆ, ಗೌರಿ ಅಂತ ತಗೊಂಡಿದ್ದಾರೆ. ಅವಳು ಇಡೀ ಸೃಷ್ಟಿಯನ್ನ ಗರ್ಭದಲ್ಲಿ ಧರಿಸಿಕೊಂಡ ಒಂದು ಚಿತ್ರ ಇದೆ. ಅದ್ರ ಬಗ್ಗೆ ನನಗೆ ಇವತ್ತು ಸವಿಸ್ತರವಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ತುಂಬಾ ಸಮಯ ಬೇಕು. ಅವ್ರು 3 ವರ್ಷ ಕೂಡಿ ಬರೆದಿರುವಂಥದ್ದು ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅದು ಒಂದೆರಡು ನಿಮಿಷದಲ್ಲಿ, ಒಂದೆರಡು ಗಂಟೆಗಳಲ್ಲಿ ಸಾಧ್ಯ ಇಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ.
ಸಾಮಾನ್ಯ 1940ನೇ ಇಸ್ವಿ ನಂತರದಲ್ಲಿ ಸುಮಾರು 49ರವರೆಗೆ ಅಲ್ಲಿ 48ರವರೆಗೆ ಅಲ್ಲಿ ಮಾಡಿದಂತಹ ಪರಿಶ್ರಮ ಅದು.
ನೋಡಿ, ಅವ್ರ ಪರಿಶ್ರಮ ಹೇಗೆ ನೀವು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅಲ್ಲಿಯ ಮಹಾರಾಜ ಪಶುಪತಿ ಹೃದಯಂ ಅಂತ ಪುಸ್ತಕ ಬಿಡುಗಡೆಯ ನಂತರ ದೈವರಾತ್ರಿಗೆ ಅಂತ ಸುಮಾರು 200 ಎಕರೆ ಜಾಗವನ್ನ ಕೊಡ್ತಾರೆ. ಅವರಿಗೆ ಉಳ್ಕೊಳ್ಳಿಕ್ ಬೇಕಾದ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ.
40 ಎಕರೆ 40 ಎಕರೆ ಜಾಗ.
40 ಎಕರೆ ಜಾಗವನ್ನ ಕೊಡ್ತಾರೆ, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ.
ಹೌದು
ಅಲ್ಲಿ ಕುತ್ಕೊಂಡು ಎಲ್ಲ ಬರೀತಾರೆ.
ಹೌದು, ಎಷ್ಟು
ಈ ಎಲ್ಲ ಪಟಗಳನ್ನು ಕುತ್ಕೊಂಡು ಅಲ್ಲಿವರು ಪಟದ ತುದಿಗೆ ಹಾಕಿದ್ದಾರೆ, ಪಶುಪತಿ ಸ್ಥಾನ ದೇವಪಟ್ಟಣ ನೇಪಾಳ ಅಂತ ಅವರ ಪಟದ ಕೆಳಗಡೆ ಹಾಕಿದ್ದಾರೆ.
ಹೌದು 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 ಹಾಕಿದ್ದಾರೆ. ಇದರಲ್ಲೂ ಕೂಡ ಪಶುಪತಿ ಅಲ್ಲಿಯ ದೇವತೆಗಳ ಬಗ್ಗೆ ಒಂದು ನೇಪಾಳಿ ಭಾಷೆಯಲ್ಲಿ ಪುಸ್ತಕವನ್ನು ಬರೆದಿದ್ದಾರೆ ಅವರು.
ನೋಡಿ, ಒಂದು ಮಹಾರಾಜ ದೈವರಾತ್ರಿಗೆ 40 ಎಕರೆ ಜಾಗವನ್ನ ಕೊಡ್ತಾರೆ ಅಂತಂದ್ರೆ ಅವರ ಒಂದು ಆವಾಗ ಅವರದ್ದು ಯಾವ ರೀತಿಯ ಅವರ
ಇದು ಒಂದೇ ಅಲ್ಲ, ಸಂಬಂಧ ಇರಬೇಕು ಗೊತ್ತಿಲ್ಲ. ಆದರೆ ಇದರಲ್ಲಿ ಇನ್ನೊಂದು ಅಂಶ ಇದೆ.
ಗೊತ್ತಿಲ್ಲ ಅವ್ರಿಗೆ.
ಈ ಗೋರಕ್ಷ ಬ್ರಹ್ಮಚರ್ಯ ಆಶ್ರಮ ಈ ಗೋಕರ್ಣದಲ್ಲಿರುವ ಎಲ್ಲ ಆಸ್ತಿಯನ್ನ ನೇಪಾಳ ಮಹಾರಾಜ ಒಂದು ಮನುಷ್ಯನ ಕಳಿಸಿ ಇಲ್ಲಿ ಆವಾಗ ಖರೀದಿ ಮಾಡಲಿಕ್ಕೆ ದುಡ್ಡು ಕೊಟ್ಟವರು ನೇಪಾಳ ಮಹಾರಾಜರು.
ನೋಡಿ,
ಮುಂಬೈದ ಜುಹು ಬೀಚ್ನಲ್ಲಿ ಇವರ ಒಂದು ಮನೆ ಇದೆ, ನಾನು ಹೋಗಿದ್ದೆ. ಈ ಮಹಾರಾಜನ ಮಗ, ಕೊನೆಯ ಮಗ ಶಾಂತ ಸಂಶೇರ್ಜಿ ಅವರ ನಿವಾಸಕ್ಕೆ ನಾನು ಹೋಗಿದ್ದೆ. ಸುಮಾರು ನಾನು ಒಂದು ವಾರ ಉಳಿದಿರಬಹುದು ಅವರಲ್ಲಿ. ಸಾಧ್ಯವಾದಷ್ಟು ಅವರಿಗೂ ಕೂಡ ತುಂಬಾ ವಯಸ್ಸಾಗಿತ್ತು.
ಯುದ್ಧ ಶಂಶೇರ್ಜಿಯವರು ಬ್ರಹ್ಮರ್ಷಿ ದೈವರಾತ್ರಿಗೆ ಪಶುಪತಿಯ ಪ್ರತಿರೂಪವನ್ನು ಉಡುಗೊರೆಯ ಕೊಟ್ಟಿರೋದು.
ಹೌದು, ಆ ಶಾಂತ ಸಂಶೇರ್ಜಿ ಅವರು ಮುಂಬೈದಲ್ಲಿ ನನಗೆ ನೋಡ್ಲಿಕ್ಕೆ ಕಾಣ್ಲಿಕ್ಕೆ ಸಿಕ್ಕಿದ್ರು.
ಅವರ ಮಗನಾಗಿರುವಂತ ಶಾಂತ ಶಂಶೇರ್ಜಿಯವರು.
ಅವರು ಹೇಳಿದಂತಹ ಕೆಲವು ವಿಷಯಗಳನ್ನು ನಾನು ನೆನಪಿಟ್ಕೊಂಡು ಅಸಾಧ್ಯವಾದಷ್ಟು ಅಲ್ಲಿ ತಿಳ್ಕೊಂಡಿದ್ದೇನೆ. ಅದರ ಸಂಪೂರ್ಣ ಮಾಹಿತಿ ಬಗ್ಗೆ ಇನ್ನೊಂದು ಗ್ರಂಥ ಇದೆ. ಆ ಗ್ರಂಥವನ್ನು ಮೊದಲು ಯಾವಾಗಲೂ ಒಂದು ಸಲ ನಾನು ನೋಡಿದ್ದೆ. ಅದು ತುಂಬಾ ವರ್ಷ ಆಗೋದ್ರಿಂದ ನನಗೆ ಅದು ಒಂದು ಚೂರು ಈಗ ಜ್ಞಾಪಕಕ್ಕೆ ಅಷ್ಟು ಬರ್ತಾ ಇಲ್ಲ. ಆದರೆ ಈ ಚಿತ್ರಣದಲ್ಲಿ ಸೃಷ್ಟಿಯಲ್ಲಿರುವಂತಹ ಎಲ್ಲ ಪ್ರಾಣಿಗಳು, ಪಕ್ಷಿಗಳು ಮತ್ತು ಮನುಷ್ಯರು, ಪಂಚಮಹಾಭೂತಗಳು,
ಅಂದ್ರೆ ಪಂಚಮಹಾಭೂತ ಅಂತ ಹೇಳ್ತಾರೆ ಆಚಾರ್ಯ ಚರಕರು. ಹೇಳ್ತಾರೆ ಆಯುರ್ವೇದದಲ್ಲಿ, ಸರ್ವಂ ದ್ರವ್ಯಂ ಪಂಚಭೌತಿಕಂ ಅಸ್ಮಿನ್ ಅರ್ಥ. ಭೂಮಿಯಲ್ಲಿರುವಂತ ಪ್ರತಿ ಒಂದು ಕೂಡ ಪಂಚಮಹಾಭೂತದಿಂದ ಆಗಿರೋದು, ಇದರ ಹೊರತುಪಡಿಸಿ ಯಾವುದೂ ಆಗಿಲ್ಲ.
ಅದರೊಳಗೆ ಜೀವ ಇದೆ, ಪ್ರತಿಯೊಂದಕ್ಕೆ ಇದೆ ಜೀವ ಇದೆ.
ಪ್ರತಿಯೊಂದಕ್ಕೂ ಪಂಚಮಹಾಭೂತದ ಬಗ್ಗೆ ಹೇಳ್ತಾರೆ.
ಜೀವಿಗಳು ಯಾವ ರೀತಿ ಸೃಷ್ಟಿಯಲ್ಲಿ ಭೂಮಿಗೆ ಬಂದಿದೆ, ದೇವತೆಗಳು ಅದನ್ನ ಹೇಗೆ ತಂದು ಭೂಮಿಗೆ ಈ ಸೃಷ್ಟಿಯಲ್ಲಿ ಅವರಿಗೆ ಮುಂದೆ ಜೀವಿಸ್ಕೊಂಡು ಹೋಗಬೇಕು ಅನ್ನುವಂತಹದ್ದನ್ನ ಕೊಟ್ಟಿದ್ದಾರೆ ಅವರಿಗೆ, ಅಂದ್ರೆ ದಾರಿ ಹಾಕಿ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ಅವರು ಕೊಟ್ಟಿದ್ದಾರೆ. ಸೃಷ್ಟಿ ಮೂಲ.
ಮಧ್ಯದಲ್ಲಿ ವಿಶ್ವರಥವನ್ನ ಬಿಡಿಸಿದ್ದಾರೆ, ನೀವು ಇಲ್ಲಿ ನೋಡ್ಬೋದು.
ಹೌದು
ಮಧ್ಯದಲ್ಲಿ ವಿಶ್ವರಥ ಇದೆ, ಎಡಗಡೆಗೆ ಜ್ಯೋತಿರಥ, ಬಲಗಡೆಗೆ ಶರೀರಥ. ಅಂದ್ರೆ ಇದು ಮೂರನ್ನು ಸೇರಿಸ್ಕೊಂಡು ನಾವು ಬದುಕಬೇಕು.
ಹೌದು ಹೌದು
ಶರೀರಥನೂ ಬೇಕು, ವಿಶ್ವರಥ ಒಳಗಡೆ ಇವೆಲ್ಲ ಬರುತ್ತೆ ಅಂತ.
ಹೌದು
ನೋಡಿ, ನಾವೆಲ್ಲ ಬದುಕ್ತೀವಿ, ನಮ್ದು ಜೀವನದ ರಥ ಇದು, ನಮ್ಮ ಶರೀರ ರಥ. ನಾವು ಶರೀರ ಬದುಕಬೇಕು ಹೇಳಾದ್ರೆ ವಾತ, ಪಿತ್ತ, ಕಫ, ಪಂಚಮಹಾಭೂತಗಳು ಇವೆಲ್ಲವೂ ಕೂಡ ಸೇರ್ಕೊಂಡು ಬದುಕುವಂತಹದ್ದು. ಹಾಗೆ ಜ್ಯೋತಿರಥ ನೋಡಿ, ನಮಗೆ ಬೆಂಕಿ ಬೇಕು, ಜೀರ್ಣಶಕ್ತಿ ಬೆಂಕಿ ಬೇಕು, ಸೂರ್ಯ ಬೇಕು, ಅಷ್ಟಕ್ಕೂ ಬೇಕೇ. ಅದಕ್ಕಾಗಿ ನಮ್ಮ ಒಂದು ಜ್ಯೋತಿರಥದಲ್ಲಿ ಸೂರ್ಯನ ದೊಡ್ಡ ಮಾಡಿ ಚಂದ್ರನ ಸಣ್ಣ ಮಾಡಿದ್ದಾರೆ, ಆ ಪ್ರಖರತೆ ಹೆಚ್ಚಿಗೆ ಬೇಕು ಅಂತ.
ಮಾಡಿದ
ಶರೀರ ರಥದಲ್ಲಿ ಚಂದ್ರ ದೊಡ್ಡ ಇದೆ, ಸೂರ್ಯ ಚಿಕ್ಕದಿದೆ.
ಚಿಕ್ಕದು
ಅಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಟೈಮ್ ಬೇಕು.
ಟೈಮ್ ಬೇಕು ನಮ್ಮ ಹತ್ರ ಅಷ್ಟು ಒಂದೇ ಸತಿಗೆ
ನಿಮ್ಗೆ ಒಂದೇ ಎಪಿಸೋಡ್ ನಿಮ್ಗೆ ಅರ್ಥ ಮಾಡಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಬಗ್ಗೆ ಜಸ್ಟ್ ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಟ್ಟೆ.
ಸಾಧ್ಯ ಸಾಧ್ಯ.
ದೈವರಾತರ ಪರಿಕಲ್ಪನೆ ಯಾವ ರೀತಿ ಇತ್ತು ಅಂದ್ರೆ, ಅವರು ಬರೀ ಗ್ರಂಥ ಬರೆಯೋದು ಒಂದೇ ಮಾಡ್ಲಿಲ್ಲ, ಬರೀ ಪರ್ಯಟನೆ ಮಾಡಿ ಬರೀ ಅವರು ಎಲ್ಲರಿಗೂ ಮಾತಾಡಿದ್ದು, ಇವುಗಳ ಬಗ್ಗೆ, ವೇದಗಳ ಬಗ್ಗೆ ಉಪದೇಶ ಕೊಟ್ಟು ಇದಷ್ಟೇ ಮಾಡಿಲ್ಲ ಅವರು.
ಹೌದು ಹೌದು. ಇಲ್ಲ ಇಲ್ಲ.
ಅವ್ರು ಚಿತ್ರಕಲೆಯನ್ನ ಮಾಡಿ, ಪಟವನ್ನು ಮಾಡಿ, ಇವತ್ತು ಕೂಡ ದೇವೇಶ್ವರ ಶರ್ಮಾ ಅವರು ಅದನ್ನ ರಕ್ಷಣೆ ಮಾಡ್ಕೊಂಡು ತಂದಿದ್ದಾರೆ ಈ ಒಂದು ಪಟವನ್ನ.
ಹೌದು.
ನಾನು ಅದಕ್ಕೆ ಪ್ರಶಂಸಿಸಲೇಬೇಕು. ಎಷ್ಟು ವರ್ಷ ಆಯಿತು ಅದಕ್ಕೆ, ಆ ಒಂದು ಕ್ಯಾನ್ವಾಸಲ್ಲಿ ಮಾಡಿರೋ ಪ್ರಿಂಟಿಗೆ. ನಾನು ನಿಮ್ಮಲ್ಲಿ ಮತ್ತೊಂದು ಕೇಳ್ಕೊಳ್ತೇನೆ, ಇದೇ ರೀತಿಯ ಪಟವನ್ನ ಯಾರಾದರೂ ಮತ್ತೆ ರೆಡಿ ಮಾಡೋರಿದ್ರೆ ನಮ್ಗದನ್ನ ಸಹಕರಿಸಿ ಮಾಡಿಕೊಟ್ರೆ ತುಂಬಾ ಒಳ್ಳೇದು ಅಂತ ಅನ್ಕೊಳ್ತೇನೆ.
ತುಂಬಾ ಹಳೇದಾಗಿದೆ ಅದು, ತುಂಬಾ ಹಳೇದಾಗಿದೆ
ನಾವ್ ಅದನ್ನ ಪ್ರದರ್ಶನ ಮಾಡ್ಲಿಕ್ಕೆ ಹೋದ್ರೆ, ಈಗ ಹಳೇದನ್ನ ನಾವು ಈಗ ನಿನ್ನೆ ದೈವರಾತ ಜಯಂತಿ ಇತ್ತು, ನಾವು ಅದನ್ನ ಪ್ರದರ್ಶಿಸಿದ್ವಿ. ಆದ್ರೆ ನಿತ್ಯ ಹಾಕಿಡ್ಲಿಕ್ಕೆ ಆಗೋದಿಲ್ಲ ಅದನ್ನ. ನಮ್ಗೇನು ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ, ಅಷ್ಟು ದೊಡ್ಡ ಪಟ, ಅಷ್ಟು ದೊಡ್ಡ ಪ್ರಿಂಟ್ಔಟ್ ತೆಗೆಯೋದು ಹೇಗೆ, ಅಥವಾ ಅದನ್ನ ಯಾರು ಬಿಡಿಸೋರಿದ್ದಾರ ಆ ರೀತಿಯಲ್ಲಿ, ಇಂಥ ಸಮಸ್ಯೆಗಳು ನಮ್ಗೆ ಎದುರಾಗ್ತಾ ಇದೆ.
ಅಷ್ಟು. ಹೌದು. ಇವತ್ತು 78 ವರ್ಷ ಅದನ್ನು ಬಿಡಿಸಿ, 78 ವರ್ಷ ಆಯ್ತು ಆ ಪಟ ಬಿಡಿಸಿ.
ಹೌದು ಹೌದು.
ಇವತ್ತು ಅದನ್ನು ರಕ್ಷಣೆ ಮಾಡಿಕೊಳ್ಳೋದು ಹೇಗೆ ಅನ್ನೋದೇ ನಮ್ಮದೊಂದು ದೊಡ್ಡ ಸಂಗತಿಯಾಗಿದೆ ನಮಗೆ.
ಯಾಕಂದ್ರೆ ನಿಮಗೆ ಎಷ್ಟು ಜನ ಗೊತ್ತಿರ್ತದೆ, ಇದನ್ನೆಲ್ಲ ಡ್ರಾಯಿಂಗ್ ಮಾಡೋರು ಇರ್ಬೋದು, ಬಿಡಿಸೋರು ಇರ್ಬೋದು, ಅಥವಾ ಕ್ಯಾನ್ವಾಸಲ್ಲಿ ಪ್ರಿಂಟ್ ತೆಗೆಯುವಂಥದ್ದು ಇರ್ಬೋದು. ನಾವೇ ಸಾದಾ ಪ್ರಿಂಟ್, ಫ್ಲೆಕ್ಸ್ ಪ್ರಿಂಟ್ ತೆಗೆದ್ರೆ 1 ವರ್ಷ 2 ವರ್ಷನೂ ಬರೋದಿಲ್ಲ, ಅದು ಕ್ಲಿಯರ್ ಆಗಿ ಬರೋದಿಲ್ಲ.
ಮತ್ತೆ ಕ್ಲಿಯರ್ ಆಗಿ ಬರ್ತಾ ಇಲ್ಲ.
ಅಷ್ಟು ಚೆನ್ನಾಗಿ ಇದು ನಾವೀಗೇನ್ ಮಾಡ್ತಾ ಇರುವಂತಹದ್ದು ಪ್ರತಿಯೊಬ್ಬರಿಗೂ ಅದು ಪ್ರಯೋಜನ ಆಗ್ಬೇಕು.
ಹೌದು
ಆವಾಗ ದೈವರಾತನ ಮಾಡ್ಕೊಂಡು ಬಂದ್ರು ಸಮಾಜಮುಖಿಯಾಗಿ ಕೆಲಸವನ್ನ, ಇವತ್ತು ಪ್ರತಿಯೊಬ್ಬರಿಗೂ ಅದು ಅನುಕೂಲ ಆಗ್ಬೇಕು, ಪ್ರಯೋಜನ ಆಗ್ಬೇಕು.
ಹೌದು, ಆಗ್ಬೇಕು, ಪ್ರಯೋಜನ ಆಗಬೇಕು. ಇನ್ನೊಂದು ಸಾರ್ವಜನಿಕರಲ್ಲಿ ಕಳಕಳಿಯ ವಿನಂತಿ ಇದೆ. ದೈವರಾತರ ಹಸ್ತಾಕ್ಷರಗಳು ನಮಗೆ ಹೇಗೆ ದೊರೆತಿವೆ ಅನ್ನೋ ಬಗ್ಗೆ ನಾನು ಒಂದು ಎರಡು ಮಾತಿನಲ್ಲಿ ಹೇಳಬೇಕು ಈ ಸಂದರ್ಭದಲ್ಲಿ. ದೈವರಾತ್ರ ಕೃತಿಗಳು ನಾನು ಸಹಜವಾಗಿ ಉತ್ತರ ಭಾರತದಲ್ಲಿ ಹಾಗೂ ದಕ್ಷಿಣ ಭಾರತದಲ್ಲಿ, ಬೆಂಗಳೂರಿನಲ್ಲಿ ಇರಬಹುದು, ಇನ್ನು ಯಾವ್ಯಾವುದೋ ಜಾಗದಲ್ಲಿ ಯಾವ್ಯಾವುದೋ ಸಂದರ್ಭದಲ್ಲಿ ಈಗ ದೈವರಾತ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇಲ್ಲ ನಮ್ಮಲ್ಲಿ ಒಂದು ಅವರ ಪುಸ್ತಕ ಇದೆ ಅಂತ ಹೇಳಿ ಹೇಳಿದವರು ಅಂತಹ ಒಂದು ಪುಸ್ತಕಗಳ ಕಾಪಿಯನ್ನು ಅದನ್ನು ಜೆರಾಕ್ಸ್ ಮಾಡಿ ನಮಗೆ ಕೊಟ್ಟರು ಸಾಕು. ಯಾರಾದರೂ ಸಾರ್ವಜನಿಕರಲ್ಲಿ, ಜನರಲ್ಲಿ, ಅಭಿಮಾನಿ, ದೈವರಾತ್ರ ಅಭಿಮಾನಿಗಳಲ್ಲಿ ಯಾವುದೇ ಅವರ ಹಸ್ತಾಕ್ಷರ ಇದ್ದರೆ ದಯವಿಟ್ಟು ಅದನ್ನು ಅದರ ಕಾಪಿಯನ್ನು ನಮಗೆ ಕೊಟ್ಟರೆ ನಾವು ಇದರ ಸಂಗಡ ಅದನ್ನು ನಾವು ಅದನ್ನು ಕಾಪಾಡ್ಕೊಂಡು ಬರೋದಕ್ಕೆ ಪ್ರಯತ್ನ ಮಾಡ್ತೇವೆ. ಅಂತಹದ್ದು ಒಂದು ದೊಡ್ಡ ಪುಣ್ಯದ ಕೆಲಸದಲ್ಲಿ ತಾವೆಲ್ಲರೂ ಸಹಕರಿಸಬೇಕು ಅನ್ನುವಂಥದ್ದನ್ನು ನಾನು ಇಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಈ ಸಿಕ್ಕಿದಂತಹ ಬಹುತೇಕ ಗ್ರಂಥಗಳು ಅಲ್ಲಲ್ಲಿ ಅಲ್ಲಿ ಅಲ್ಲಿ ಅಲ್ಲಿಯೇ ಸಿಕ್ಕಿವೆ.
ಹೌದು, ಎಲ್ಲ ಸೇರಿಸಿರುವಂತಹದ್ದು.
ಹೌದು, ಇಲ್ಲ ಸಿಕ್ತಿತ್ತು.
ಹೌದು, ಮನೇಲಿ ಕುತ್ಕೊಂಡು ಬರೆಯಲಿಲ್ಲ, ಮನೇಲಿ ಕುತ್ಕೊಂಡು ಬರೆದು ನಮ್ಗೆ ಸಿಕ್ತಿತ್ತು. ಮನೇಲಿ ಕುತ್ಕೊಂಡು ಬರ್ದಿರುವಂತಹದ್ದಲ್ಲ ಇದು.
ಅಲ್ಲ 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 ಬರೆದಿದ್ದಂಥದ್ದು ಕೆಲವಷ್ಟು ಎಲ್ಲೆಲ್ಲೋ ಬಿಟ್ಬಿಟ್ಟಿದ್ದಾರೆ ಅವರು, ಪುನಃ ತರಲೂ ಇಲ್ಲ.
ಅಲ್ಲಿ ಹೋದಲ್ಲಿ ಹೋದಲ್ಲಿ ಅಲ್ಲೇ ಕುತ್ಕೊಂಡು ಬರ್ದಿರುವಂತಹದ್ದು.
ಬಹುದೊಡ್ಡ ಗ್ರಂಥ 1024 ಶ್ಲೋಕ ಸಾಕ್ಷಾತ್ಕಾರ ಯೋಗ ಸುಧಾ ನನಗೆ ಬೆಂಗಳೂರಿನಲ್ಲಿ ಒಂದು ಒಬ್ಬರ ಅವರ ಅಭಿಮಾನಿಗಳವರು, ತುಂಬ ದೊಡ್ಡ ಅಭಿಮಾನಿಗಳು. ಸಹಜವಾಗಿ ನಾವು ಅವರ ಮನೆಗೆ ಹೋದ್ವಿ. ಹೋದಾಗ ಅವರು ಇಲ್ಲ ದೈವರಾತ್ರ ನನ್ನೊಂದು ಗ್ರಂಥ ನನ್ನಲ್ಲಿ ಇದೆ, ಒಬ್ಬರು ನನಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡಲಿಕ್ಕೋ ಏನೋ ಮಾಡಲಿಕ್ಕೆ ಕೊಟ್ಟಿದ್ರು ಅಂತ ಹೇಳಿ ಹೇಳಿದ್ರು. ನನಗೆ ತುಂಬ ಸಂತೋಷ ಆಯಿತು. ನಾನು ನಿಜವಾಗಿಯೂ ಅದನ್ನು ಹುಡುಕ್ತಾ ಇದ್ದೆ. ಆವಾಗ ಅದು ಸಿಕ್ಕಿದ ಮೇಲೆ ಅದನ್ನೆಲ್ಲ ತಂದು ಅದನ್ನಷ್ಟು ಇಂಗ್ಲೀಷು ಮತ್ತು ಸಂಸ್ಕೃತ ಎರಡನ್ನು ಸೇರಿಸಿ ಪುಸ್ತಕ ಮಾಡಿ ಸಾಫ್ಟ್ ಕಾಪಿ ಮಾಡಿ ಇಟ್ಟಿದ್ದೇನೆ. ಸಾರ್ವಜನಿಕರಿಗೆ ಅದು ಲಭ್ಯವಾಗುವಂತೆ ನಾನು ಪ್ರಯತ್ನ ಮಾಡ್ತೇನೆ.
ನಾವೀಗ ದೈವರಾತರ ಕಥಾ ಮಾಲಿಕೆಯ ಮೂಲಕ ತುಂಬಾ ವಿಷಯಗಳನ್ನ ಇಡೀ ವಿಶ್ವಕ್ಕೆ ಸಾರುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಹೌದು, ಮಾಡ್ತಾ ಇದ್ದೇವೆ.
ಆಯ್ತು, ಸುಮಾರು 52 ಎಪಿಸೋಡ್ಗಳನ್ನ ಆಲ್ರೆಡಿ ಮಾಡಿದ್ದೀವಿ, ಮತ್ತೆ ಎಪಿಸೋಡ್ಗಳನ್ನ ಮಾಡ್ತಾ ಇರ್ತೀವಿ. ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಯಥಾಶಕ್ತಿ ಪ್ರಯತ್ನನಂತೂ ಮಾಡ್ತಾ ಇದ್ದೀವಿ ನಾವಿಲ್ಲಿ. ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನು ಅಂತಂದ್ರೆ, ನಮ್ಮಲ್ಲಿ ಇರುವಂತ ರಿಸೋರ್ಸ್ ಏನೇನಿದೆ ಆಲ್ರೆಡಿ ಅದನ್ನ ಮುಂದೆ ರಕ್ಷಣೆ ಮಾಡ್ಕೊಂಡು ಹೋಗೋದು ತುಂಬಾ ಮುಖ್ಯ.
ಮುಖ್ಯ.
ಹಾಗೂ ತುಂಬಾ ಪುಸ್ತಕಗಳನ್ನ ಪ್ರಿಂಟ್ಔಟ್ ಕೂಡ ಮಾಡುವಂಥದ್ದಿದೆ. ನಾವು ಒಬ್ಬರೇ ಮಾಡಿದ್ರೆ ಇದು ಆಗುವಂಥದ್ದಲ್ಲ. ನೀವೆಲ್ಲರೂ ಸಹಕರಿಸಿದ್ರೆ ಎಷ್ಟೋ ಪುಸ್ತಕಗಳನ್ನ ನಾವು ಗ್ರಂಥ ರೂಪದಲ್ಲಿ ಇಡೀ ವಿಶ್ವಕ್ಕೆ ಅದನ್ನ ತಲುಪಿಸುವಂಥ ವ್ಯವಸ್ಥೆಯನ್ನ ಮಾಡ್ಬೋದು. ಇವೆಲ್ಲದೂ ಕೂಡ ತಮ್ಮೆಲ್ಲ ಸಹಕಾರ ಮುಖ್ಯ. ತುಂಬಾ ಜನ ಇದ್ದೀರಿ, ನಿಮ್ಮ ಹತ್ರ ಎಲ್ಲರ ಹತ್ರ ಶಕ್ತಿ ಇದೆ. ತಾವೆಲ್ಲರೂ ಮುಂದೆ ಬಂದು ಕಾಮೆಂಟ್ ಮೂಲಕ ತಿಳಿಸಿ, ಅಥವಾ ನಮ್ಮ ಆಫೀಸ್ ಸಂಖ್ಯೆ ಆದಂಥ 8762845044 ಏನು ಸ್ಕ್ರೀನಲ್ಲಿ ಬರ್ತಾ ಇದೆಯಲ್ಲ ಈ ನಂಬರ್ಗೆ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ, ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತೇವೆ. ನಿಮ್ಮೆಲ್ಲ ಸಹಕಾರ ನಮಗೆ ಬೇಕು. ದೈವರಾತರು ಬರೀ ನಮ್ಮ ಒಬ್ಬರ ಬಗ್ಗೆ ಮಾಡಿರುವಂಥದ್ದಲ್ಲ, ನನ್ನೊಬ್ಬನ ಬಗ್ಗೆ ಆಗಿರೋದಂತಲ್ಲ. ಅವ್ರು ಸಮಾಜಮುಖಿಯ ಕೆಲಸ ಮಾಡ್ತಾ ಬಂದರು, ಋಷಿಯಾಗಿ ಜೀವನವನ್ನ ಮಾಡಿದ್ರು.
ಅವರೆಲ್ಲರನ್ನೂ ಸಮಾನವಾಗಿ ನೋಡಿದ್ರು. ಅವರಿಗೆ ನಾನು ಒಂದೇಯ, ಇವರು ಒಂದೇಯ, ಮತ್ತೊಬ್ರು ಎಲ್ಲರೂ ಒಂದೇ, ಆ ರೀತಿಯಾಗಿ ಅವರು ಜೀವನ ಮಾಡಿದ್ರು. ಆಶಾ ಪರಂಪರೆಯ ಮೂಲಕ ಋಷಿ ಜೀವನವನ್ನ ಮಾಡಿ ತೋರಿಸಿದ್ರು. ಅವರು ಮಕ್ಕಳ ಜೊತೆ ಮಕ್ಕಳ ಹಾಗೆ ಇರ್ತಿದ್ರು, ದೊಡ್ಡವ್ರ ಜೊತೆ ದೊಡ್ಡವ್ರ ಜೊತೆನೇ ಇರ್ತಿದ್ರು. ಅಷ್ಟು ಸುಂದರವಾಗಿ ಅವ್ರ ಜೀವನ ನಡ್ಸ್ಕೊಂಡು ಬಂದ್ರು. ಅವರು ಮಾಡಿರುವಂಥ ಕೆಲಸ ಬಗ್ಗೆ ಹೇಳ್ತಾ ಹೋದ್ರೆ ಅದು ಒಂದೆರಡು ನಿಮಿಷದಲ್ಲಿ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ಮಾತಾಡ್ತಾ ಇದ್ದೆ, ನನಗೆ ಅನಿಸ್ತು ನಾನು ಮಾತಾಡಿದ್ದು ಒಂದು 5% ಆಗ್ಲಿಲ್ಲ ಅಂತ. ಸಮಯದ ಅಭಾವ ಇತ್ತು, ಅತ್ಯಂತ ಕಡಿಮೆ ವಾಕ್ಯದಲ್ಲಿ ಸಂಕ್ಷಿಪ್ತವಾಗಿ ಹೇಳಿದೆ. ಅವರು ನೃತ್ಯ, ಕಲೆ, ಬರಹ, ಗ್ರಂಥಗಳನ್ನು ಹೇಳುವಂತಹದ್ದು, ಈ ವೇದಗಳ ಬಗ್ಗೆ ಸವಿವರವಾಗಿ ವ್ಯಾಖ್ಯಾನ ಕೊಡುವಂತಹದ್ದು. ಅಲ್ಲಿ ಮದನ್ ಮೋಹನ್ ಮಾಲವೀಯವರೇ ಆಶ್ಚರ್ಯ ಪಟ್ಟು ಬಿಡ್ತಾರೆ ದೈವರಾತರು ಹೇಳೋದನ್ನ ಕೇಳಿ, ಬಿಡೋದೇ ಇಲ್ಲ, ಇಟ್ಕೊಂಡ್ಬಿಡ್ತಾರೆ ಅಲ್ಲೇ.
ಹೌದು.
ಎಷ್ಟು ದೊಡ್ಡ ವ್ಯಕ್ತಿತ್ವ. ರಾಧಾಕೃಷ್ಣನ್ ಅವರು ದೈವರಾತ್ರ ಹೇಳ್ತಾರೆ, ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡ್ತಾರೆ ಅವರು. ನೋಡಿ, ಭಾರತದ ಉಪರಾಷ್ಟ್ರಪತಿಗಳು ದೈವರಾತ್ರ ಹೇಳಿದ್ದನ್ನ ಸ್ವತಃ ಅವರೇ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಉಳಿದವರಿಗೆ ಹೇಳ್ತಾರೆ.
ಹೌದು. ಮಹೇಶ್ ಯೋಗಿಗಳು ವಿದೇಶದಲ್ಲಿ ಹೇಳಿದ್ದಾರೆ.
ಮಹೇಶ್ ಯೋಗಿಯವರು ವಿದೇಶದಲ್ಲಿ ದೈವರಾತ್ರ ಹೇಳಿದ್ದನ್ನ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ರು.
ಹೌದು.
ದೈವರಾತರು ಅವರ ಒಂದು ವರ್ಚಸ್ಸು ಯಾವ ರೀತಿ ಇತ್ತು, ಅವರ ಜ್ಞಾನ ಯಾವ ರೀತಿ ಇತ್ತು ಹೇಳೋದು ನಿಮಗೆ ಗೊತ್ತಾಗ್ತದೆ. ಇವತ್ತು ನಾನು ನಿಮಗೆ ಇಂದು ವಿಶ್ವರಥ ಚಕ್ರದ ಬಗ್ಗೆ ಹೇಳ್ತಾ ಇದ್ವಿ. ಮುಂಬರುವ ದಿನಗಳಲ್ಲಿ ಇವೆಲ್ಲದರ ಬಗ್ಗೆ ನಾವು ಸವಿವರವಾಗಿ ಹೇಳ್ತಾ ಬರ್ತೇವೆ. ಹಾಗೂ ಮುಂದಿನ ಸಂಚಿಕೆಗಳಲ್ಲಿ ನಾವು ದೈವರಾತರು ಬರೆದಿರುವಂಥ ಛಂದೋದರ್ಶನದಲ್ಲಿರುವಂಥ ಗ್ರಂಥದಲ್ಲಿರುವಂಥ ಶ್ಲೋಕಗಳನ್ನು ತಗೊಂಡು ಅವುಗಳ ಬಗ್ಗೆ ಕೂಡ ವಿವರವಾಗಿ ಹೇಳ್ತಾ ಬರ್ತೇವೆ.
ಗ್ರಂಥಗಳು. ಹೌದು. 342 ಶ್ಲೋಕ, 46 ಶ್ಲೋಕ.
ಗೋಸೂಕ್ತಗಳಿದೆ, ಅವೆಲ್ಲದರ ಬಗ್ಗೆ ಕೂಡ ಹೇಳ್ತಾ ಬರ್ತೇವೆ. ನಮ್ಮಿಂದ ಯಾವ್ಯಾವ ವಿಷಯದ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಆಗತ್ತಾ ಅವೆಲ್ಲದನ್ನು ಕೂಡ ಕೊಡ್ತಾ ಬರ್ತೇವೆ. ನಮ್ಮ ಜೊತೆಗೆ ಬ್ರಹ್ಮರ್ಷಿ ದೈವರಾತ್ರ ಸುಪುತ್ರ ಆಗಿರುವಂತ ದೇವೇಶ್ವರ ಶರ್ಮಾ ಅವರಿದ್ದಾರೆ. ಅವರು ತುಂಬಾ ಗ್ರಂಥಗಳನ್ನ ಕಾಪಾಡಿಕೊಂಡು ಬರ್ತಾ ಇದ್ದಾರೆ. ನಾವು ಪ್ರಯತ್ನ ಮಾಡಿ ನಿಮ್ಮೆಲ್ಲರಿಗೂ ಕೂಡ ತಲುಪಿಸುವಂತ ಒಂದು ಕಿರು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲ ಸಹಕಾರ ಸದಾ ಹೀಗೆ ಇರಲಿ ಅಂತ ಆಶಿಸ್ತಾ ನಾವು ಮುಂದಿನ ಸಂಚಿಕೆಯಲ್ಲಿ ಮತ್ತು ಹೊಸ ಹೊಸ ವಿಷಯಗಳ ಮುಂದೆ ಬರ್ತೇವೆ. ಇಷ್ಟೊತ್ತು ತಾಳ್ಮೆಯಿಂದ ಈ ಕಥಾಮಾಲಿಕೆಯನ್ನು ಕೇಳಿರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.